ವೀಕ್ಷಕರೇ, Arunamba Creationsಗೆ ಸ್ವಾಗತ. ಇದು ದೇವ್ರ ಪ್ರಸಾದಕ್ಕೆ ಅಂದ್ಬಿಟ್ಟು ಅಕ್ಕಿ ಹಿಟ್ಟಿನ ತಂಬಿಟ್ಟು ಮಾಡಿತ್ತು. ಇದು ತುಂಬ ಮಿಕ್ಕೋಗ್ಬಿಟ್ಟಿದೆ. ಇದರಲ್ಲಿ ಒಂದು ರೆಸಿಪಿಯನ್ನು ಮಾಡೋಣ, ಅದು ಹೇಗೆ ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ನಾನು ಅದಕ್ಕೆ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಮೈದಾ ಹಿಟ್ಟು ನಿಮಗೆ ಬೇಕಾದ ಇದು ಅಳತೆಯಲ್ಲಿ ತೊಗೋಬೋದು. ಅದಕ್ಕೆ ಸ್ವಲ್ಪ ಸ್ವಲ್ಪ ಒಂದು ಎರಡು ಸ್ಪೂನ್ ಆಗೋಷ್ಟು ಉಪ್ಪಿಟ್ಟಿನ ರವೆ ಹಾಕ್ತಾಯಿದ್ದೀನಿ. ನಮ್ಮ ಸಣ್ಣ ರವೆ ಇಲ್ಲ ಅಂತ ನೀವು ಸಣ್ಣ ರವೆ ಅಥವಾ ಚಿರೋಟಿ ರವೆ ಹಾಕ್ಕೋಬೋದು. ಅದಕ್ಕೆ ರವೆ ಹಾಕ್ತಾಯಿದ್ದೀನಿ. ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ. ಎಣ್ಣೆಯನ್ನು ಹಾಕ್ಕೊಳ್ಳೋಣ, ಬಿಡಿಸ್ಕೊಳ್ಳೋಣ. ಇದನ್ನು ಕಲಸ್ಕೊಳ್ಳೋಣ ನೀರಿನಲ್ಲಿ. ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆತ್ತಗೆ ಕಲಸ್ಕೋಬೇಕು. ಕಲಸಿದ್ದು ಆಗಿದೆ. ಸ್ವಲ್ಪ ಎಣ್ಣೆಯನ್ನು ಸವರಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಪಕ್ಕಕ್ಕಿಟ್ಬಿಡೋಣ. ಐದು ನಿಮಿಷನ ಹೀಗೆ ಮುಚ್ಚಿಟ್ಬಿಡೋಣ ಇದ್ರ ಮೇಲೆ. ಐದು ನಿಮಿಷ ಆಗಿದೆ, ಈಗ ತೆಗಿತಾ ಇದ್ದೀನಿ. ಸ್ವಲ್ಪವನ್ನು ಹಿಟ್ಟು ತಗೊಳ್ಳೋಣ. ಇದನ್ನು ಲಟ್ಟಿಸ್ಕೊಳ್ಳೋಣ. ಲಟ್ಟಿಸ್ಕೊಂಡು ಈಗ ಈ ತಂಬಿಟ್ಟಿದೆಯಲ್ಲ ಅದನ್ನು ಇದರಲ್ಲಿ ಇಡೋಣ. ಇದಕ್ಕೆ ಸ್ವಲ್ಪ ಹಿಟ್ಟನ್ನು ಉದುರಿಸ್ಬಿಟ್ಟು ಕ್ಲೀನಾಗಿ ನಿಧಾನಕ್ಕೆ ಲಟ್ಟಿಸ್ಬೇಕಿದು.
ತೆಳ್ಳಗಾಗುತ್ತೋ ಅಷ್ಟನ್ನು ತೆಳ್ಳಗೆ ಲಟ್ಟಿಸ್ಕೋಬೇಕಾಗತ್ತೆ. ಅಂದರೆ ನಿಧಾನವಾಗಿ ಲಟ್ಟಿಸ್ಕೋಬೇಕು. ತುಂಬ ಪ್ರೆಸ್ ಮಾಡಿ ಅದನ್ನು ಇದು ಒತ್ತಬಾರ್ದು. ಹೀಗೆ ನಿಧಾನಕ್ಕೆ ಎಷ್ಟು ಅಗಲ ಬರುತ್ತೋ, ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ಮಾಡ್ಕೋಬೇಕು. ಇಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡಿದ್ದೀನಿ. ಈಗ ಇದನ್ನು ತಗೊಂಡು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡ್ಕೋಬೇಕು. ಯಾವ ಶೇಪ್ ಬೇಕೋ ಆ ಶೇಪು. ಇದು ತಂಬಿಟ್ಟಲ್ವಾ, ಅಕ್ಕಿ ತಂಬಿಟ್ಟಾಗಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹಿಟ್ಟಿನಲ್ಲಿ ಇದನ್ನೆಲ್ಲ ತಗೊಳ್ಳೋಣ. ತಗೊಂಡಿದೆ ನೋಡಿ, ಕಾಯ್ಸಕ್ಕಿಟ್ಟಿದೆ, ಕಾದಿದೆ. ಇದರಲ್ಲಿ ಇವೆಲ್ಲವನ್ನು ಹಾಕ್ಕೊಳ್ಳೋಣ. ಎಲ್ಲ ತೆಕ್ಕೊಳ್ಳೋಣ. ಮಾಡಿದ ಕುರ್ಕುರೆ ರೆಡಿಯಾಗಿದೆ. ನೀವು ಮಾಡಿ ತಿಂದು ಹೇಳಿ. ಹಾಗೆಯೇ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ವೀಕ್ಷಕರೇ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.